ನಮಸ್ಕಾರ ಎಲ್ಲರಿಗೂ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ನಮ್ಮ ಅವ್ರ ಮಗಳು ಮನೆ ಗುರುಪ್ರವೇಶ, ಅಲ್ಲಿಗೆ ಬಂದಿದ್ದೀನಿ. ಮನೆ ಮಾತ್ರ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ರಾತ್ರಿನೇ ಬರಬೇಕಾಗಿತ್ತು, ಬರೋಕ್ಕಾಗಲಿಲ್ಲ. ಈಗ ಪೂಜೆ ಎಲ್ಲ ಆಗೋಗಿದೆ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಹೋಮ ಎಲ್ಲ ಆಗೋಗಿದೆ. ಇವಾಗ ಬಂದಿದ್ದೀನಿ. ಯಾವ ಥರ ಮನೆ ಕಟ್ಸಿದ್ದಾರೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ಇವಾಗ ಮನೆ ತೋರಿಸ್ತೀನಿ ಎಲ್ಲರಿಗೂ. ಕಾಣಿಸ್ತಾ ಇದ್ದೀನ? ನಾನು ಸಿಂಪಲಾಗಿ ರೆಡಿ ಆಗಿದ್ದೀನಿ. ಇಲ್ಲಿ ಓಯ್ ಓನೋ ಓನೋ ತುಟಿ ಕಸ್ತಾವಳೆ ನಮ್ಮಪ್ಪ. ಯಾಕಪ್ಪ ಅಂದರೆ ನಂದು ಮನೆ ಅಂತ ನಮ್ಮಪ್ಪ. ನಮ್ಮದು ಆತದ ಬಾ, ಒಂದಲ್ಲ ಒಂದು ದಿವಸ ಕಟ್ತೀವಿ ನಾವು.
ಅಲ್ಲ, ನಮ್ಮ ಮನೇಲಿ ಅಲ್ಲಿ ನಿಂತಿದ್ರು, ಯಾಕ್ರಿ ಅಂದೆ, ನನ್ನ ಮನೆ ಇದು ಅಂತ ಅವ್ರು.
ನಂದು ಮನೆ ಅಂತಾರೆ.
ಅದಕ್ಕೆ
ಈಗ ಮನೆ ಒಳಗೆ ಹೋಗ್ತೀನಿ.
ಇಲ್ಲೇನೋ ನಿಂತದ ನೆಕ್ಸ್ಟ್ ಎಲ್ಲ ಅದಕ್ಕೆ.
ರಮ್ಯಾ ಚೆನ್ನಾಗಿದ್ಯಾ ಅಮ್ಮಿ? ಚೆನ್ನಾಗಿದ್ಯಾ ಅಮ್ಮಿ?
ಅವನಿಲ್ಲ ಮಗ.
ಇದು ಬಂದು ಹಾಲು. ಹಾಲೂ ಅಷ್ಟೇ ವಿಶ್ರಾಮಾಗಿ ಐತೆ. ಹೋಮ ಎಲ್ಲ ಮಾಡಿ ಪೂಜೆ ಎಲ್ಲ ಆಗಿದೆ. ಡಬಲ್ ಬೆಡ್ರೂಮ್ ಮನೆ. ಇದು ಬಂದು ಅಡುಗೆ ಮನೆ. ಅಡುಗೆ ಮನೆ ಎಲ್ಲ ವಾರ್ಡ್ರೂಬ್ ಎಲ್ಲ ಮಾಡಿಸ್ಬಿಟ್ಟಿದ್ದಾರೆ, ಚೆನ್ನಾಗಿ ಕಟ್ಕೊಂಡಿದ್ದಾರೆ. ನನಗಿಷ್ಟ ಆಯಿತು ಮನೆ. ಆಮೇಲೆ ಇದನ್ನು ಹಾಕ್ಸಿದ್ದಾರೆ ನೋಡಿ ಎಲ್ಲರೂ ಅಷ್ಟೇ. ಅಂದರೆ ನೀರು ನಾವಿಲ್ಲಿ ತೊಳೆದ್ರೂ ನೀರು ಇಲ್ಲಿಗೆ ಬಂದು ಗಲೀಜಾಗಲ್ಲ, ಈ ಥರ ಕಟ್ಟೆ ಹಾಕ್ಸಿದ್ರೇ ಚೆನ್ನಾಗಿ ಕಟ್ಟಿದ್ದಾರೆ. ಆಮೇಲೆ ಬಾಕ್ಸೂ ಅಷ್ಟೇ, ಹಿಂಗೆ ಸೈಡ್ಗೆ ಬರಬೇಕು, ಸೈಡ್ಗೆ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಸಿಂಕು ನೋಡಿ ಎಷ್ಟು ದೊಡ್ಡದಾಗಿ ಇಟ್ಟಿದ್ದಾರೆ. ನಂಗೆ ಎಲ್ಲರ ಮನೆಗೂ ಅಷ್ಟು ಸಿಂಕ್ ಹಿಂಗೆ ದೊಡ್ಡದಾಗಿ ಇಟ್ಸ್ಕೊಬೇಕು. ಅಡುಗೆ ಮನೆ ಪಕ್ಕದಲ್ಲೇ ಹಿಂಗೆ ರೂಮ್ ಬರುತ್ತೆ. ಡಬಲ್ ಬೆಡ್ರೂಮ್ ಮನೆ ಚೆನ್ನಾಗೈತೆ. ಅಂದರೆ ನೋಡಿ ಇದೆಲ್ಲ ಬಿಡಿಸಿದ್ದಾರೆ ರಂಗೋಲಿನ, ಚಕ್ರ ಅಂತಾರೆ ಇದು, ರಂಗೋಲಿ ಎಲ್ಲ ಚಕ್ರ. ಇದು ವಾಷಿಂಗ್ ಮಿಷಿನು, ಫ್ರಿಜ್ಜು ಎಲ್ಲ ಹೊಸ ತೊಗೊಂಬಂದ್ಬಿಟ್ಟಿದ್ದಾರೆ ಹೊಸ ಮನೆಗೆ ಅಂದ್ಬಿಟ್ಟು. ಇದಂಗೆ ಅಲ್ಲಿ ದೇವ್ರ ಮನೆ ತೋರಿಸ್ತೀನಿ. ದೇವ್ರ ಮನೆ ತೋರಿಸ್ತೀನಿ. ಎಲ್ಲಪ್ಪ ಚಿನ್ನಿ, ಒಂಚೂರು ಜಾಗ ಬಿಡು. ಇದು ದೇವ್ರ ಮನೆ, ತುಂಬಾ ಚೆನ್ನಾಗೈತೆ ದೇವ್ರ ಮನೆ. ಒಬ್ರು ಕುತ್ಕೊಂಡು ಪೂಜೆ ಮಾಡ್ಬೋದು. ಶ್ರೀರಾಮಚಂದ್ರ ಪ್ರಭು ಫೋಟೋ, ವೆಂಕಟರಮಣ ಸ್ವಾಮಿ, ಲಕ್ಷ್ಮೀ ಅಮ್ಮನವ್ರದ್ದೆಲ್ಲ ಇಟ್ಟವ್ರೆ. ಇಲ್ಲಿ ಬರ್ತಾ ಇದ್ದಂಗೆ ಇಲ್ಲೊಂದು ರೂಮು, ಇದು ಅಟ್ಯಾಚ್ ಬಾತ್ರೂಮು. ವಿಶಾಲವಾಗಿ ಐತೆ ರೂಮು ಎಲ್ಲನೂ. ರೂಮ್ ಒಳಗೇನೆ ಅಟ್ಯಾಚ್ ಇದು ಮಾಡಿದ್ದಾರೆ, ಅದನ್ನು ದೊಡ್ಡದಾಗೈತೆ.
ಬಟ್ಟೆ ಇಟ್ಕೊಳ್ಳೋಕೆ ಬ್ಯಾಗ್ ಕಳ್ಸ್ಬಿಡ್ತೀನಿ. ತೂಕ ಜಾಸ್ತಿ.
ಇಲ್ಲೊಂದು ಅಟ್ಯಾಚು ಇದೆ, ಆಚೆ ಬರ್ತಾ ಇದ್ದಂಗೆ ಇಲ್ಲೊಂದು ಇದೆ.
ಇವಾಗ ಗೃಹಪ್ರವೇಶಕ್ಕೆ ಯಾರ್ಯಾರೆಲ್ಲ ಬಂದಿದ್ದಾರೋ ಅವ್ರನ್ನೆಲ್ಲ ನಾನು ನಿಮಗೆ ಪರಿಚಯ ಮಾಡಿಕೊಂಡು ತೋರಿಸ್ಕೊಂಡು ಹೋಗ್ತೀನಿ. ಇವ್ರ ಮನೆಯದೇ ಗೃಹಪ್ರವೇಶ ನಡೆದಿರೋದು. ನಮ್ಮ ಮಾವನ ಮಗಳೇ ಗೀತಮ್ಮ ಅಂತ, ಅವ್ರ ಯಜಮಾನ್ರ ಹೆಸರು ಶೈಲೇಂದ್ರ ಅಂತ. ಅಣ್ಣ ಕಂಗ್ರ್ಯಾಚುಲೇಷನ್ ಅಣ್ಣ, ಮನೆ ತುಂಬಾ ಚೆನ್ನಾಗಿ ಕಟ್ಟಿದ್ದೀರಾ. ಆಮೇಲೆ ಪೂಜೆ ಎಲ್ಲ ಮುಗ್ದಿತ್ತಲ್ಲ, ಎಲ್ಲ ಬಂದವರೆಲ್ಲ ಗಿಫ್ಟ್ ಕೊಟ್ಟು ಫೋಟೋ ಇಡ್ಸ್ಕೊತಾ ಇದ್ದಾರೆ. ಯಾರ್ಯಾರು ಅಂತ ಹಂಗೆ ಹೇಳ್ಕೊಂಡು ಹೋಗ್ತೀನಿ. ಇದು ಬಂದು ಅಣ್ಣನ ಫ್ರೆಂಡ್ಸು, ಅವ್ರ ಫ್ಯಾಮಿಲಿ ಇಡ್ಸ್ಕೊಂಡ್ರು. ಇವ್ರು ಬಂದು ಅವ್ರ ಮಗ ನಿರಂಜನ್ ಅಂತ, ಒಬ್ಬನೇ ಮಗ. ಅವರಿರೋದಕ್ಕೆ ಡಬಲ್ ಬೆಡ್ರೂಮ್ ಕಟ್ಕೊಂಡಿದ್ದಾರೆ. ಇವಾಗ ಕೆಳಗಡೆ ಒಂದು ಬಾಡಿಗೆ ಕೊಡೋದಕ್ಕೆ ಸಿಂಗಲ್ ಬೆಡ್ರೂಮ್ ಮನೆ ಕಟ್ಟಿದ್ದಾರೆ. ಯಾವ ಥರ ಕಟ್ಟಿದ್ದಾರೆ ಅಂತ ಅದನ್ನು ತೋರಿಸ್ತೀನಿ. ಈಗಿನ ಕಾಲದಲ್ಲಿ ಮನೆ ಕಟ್ಟಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ. ಅದರಲ್ಲಿ ಬಜೆಟಲ್ಲಿ ಅಂದರೆ ತುಂಬ ಚಂದವಾಗಿ ಕಟ್ಕೊಟ್ಟಿದ್ದಾರೆ. ಯಾರು ಅಂತ ಅವ್ರ ಕಾಂಟ್ಯಾಕ್ಟ್ ನಂಬರ್ ನಾನು ಆಮೇಲೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಓಪನ್ ಕಿಚನ್ ಇದು ಥರ ಕಟ್ಟಿದ್ದಾರೆ. ಅಂದರೆ ಸಿಂಗಲ್ ಬೆಡ್ರೂಮ್ ಮನೆ ಇದು. ಹೋಗ್ತಾನೆ ಹಾಲ್ ಬರುತ್ತೆ, TV unit ಮಾಡಿದ್ದಾರೆ. ಅಡುಗೆ ಮನೆಯೂ ಅಷ್ಟೇ ಸ್ವಲ್ಪ ವಿಶಾಲವಾಗಿ ಮಾಡಿದ್ದಾರೆ. ಆಮೇಲೆ ಬಾಕ್ಸ್ ಇಡೋಕ್ಕೆ ವುಡ್ ವರ್ಕ್ ಎಲ್ಲನೂ ಮಾಡಿಸಿದ್ದಾರೆ. ಎಲ್ಲೂ ಒಂಚೂರು ಜಾಗ ವೇಸ್ಟ್ ಮಾಡ್ದಿಲ್ದಂಗೆ ಮನೆ ಚೆನ್ನಾಗಿ ಕಟ್ಟಿದ್ದಾರೆ. ಅದ್ರ ಪಕ್ಕನೇ ದೇವ್ರ ಮನೆ ಬರುತ್ತೆ. ದೇವ್ರ ಮನೆ ಪಕ್ಕನೇ ಒಂದು ರೂಮ್ ಬರುತ್ತೆ. ರೂಮಲ್ಲಿ ನಮ್ಮ ಅತ್ತೆದಿರು ನಮ್ಮ ಆಂಟಿದಿರು ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಅವ್ರನ್ನೂ ಮಾತಾಡಿಸ್ಕೊಂಡು ಈಗ ಆಚೆ ಬರ್ತಾ ಇದ್ದಂಗೆ ಪಕ್ಕದಲ್ಲಿ ವಾಶ್ರೂಮ್ ಮಾಡಿದ್ದಾರೆ. ಅದರಲ್ಲೇ ವಾಷಿಂಗ್ ಮಿಷಿನ್ ಇಡೋಕ್ಕೆ ಪಾಯಿಂಟು ಎಲ್ಲ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಮುಕ್ಕಾಲು ಸೈಟಲ್ಲಿ ಮನೆ ಕಟ್ಟಿರೋದು ತುಂಬಾ ಚೆನ್ನಾಗಿದೆ. 40 ಲಕ್ಷ ಆಯ್ತಂತೆ ಈ ಮನೆ ಕಟ್ಟೋದಕ್ಕೆ. ಬಜೆಟಲ್ಲೇ ಕಟ್ಕೊಟ್ಟಿದ್ದಾರೆ. ಅಂದರೆ ಸ್ವಲ್ಪ ಈ ಮನೆ ಇದು ಸಿಂಗಲ್ ಬೆಡ್ರೂಮ್ ಮನೆ ಸ್ವಲ್ಪ ಚಿಕ್ಕ ಆಯಿತು. ಯಾಕಂದರೆ ಪಾರ್ಕಿಂಗ್ಗೆ ಇವರು ದೊಡ್ಡದಾಗಿ ಜಾಗ ಬಿಟ್ಕೊಂಡ್ಬಿಟ್ಟಿದ್ದಾರೆ. 2 ಕಾರ್ ನಿಲ್ಸೋಷ್ಟು ಜಾಗ ಮಾಡ್ಕೊಂಬಿಟ್ಟಿದ್ದಾರೆ. ಸ್ವಲ್ಪ ಚಿಕ್ಕದಾಗಿ ಪಾರ್ಕಿಂಗ್ ಮಾಡ್ಕೊಂಡಿದ್ರೆ ಮನೆ ಸ್ವಲ್ಪ ದೊಡ್ಡದಾಗಿ ಬಂದಿರೋದೇನೋ. ಗ್ಯಾಸ್ ಇಡೋದಕ್ಕೆಲ್ಲ ಆಚೆನೇ ಮೆಟ್ಲು ಕೆಳಗೇನೆ ಮಾಡ್ಕೊಂಡಿದ್ದಾರೆ. ಈ ಥರ ಮನೆ ಅವ್ರು ಕಟ್ಕೊಂಡಿರೋದು. ಎಲ್ಲರನ್ನೂ ಮಾತಾಡಿಸ್ಕೊಂಡು ಆಚೆ ಬಂದು ಯಾವ ಥರ ಮನೆ ಇದೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಹೋಗೋಷ್ಟೊತ್ತು ಪೂಜೆ ಎಲ್ಲ ಆಗೋಗಿತ್ತು. ನಾನು ಮಧ್ಯಾಹ್ನ ಹೋಗಿದ್ದು 11:30 ಆಯಿತು. ನಮ್ಮ ಮನೇಲೆಲ್ಲ ಪೂಜೆ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ಟೈಮ್ ಆಗೋಗಿ ಎಲ್ಲ ಪೂಜೆನೂ ಆಗೋಗಿತ್ತು. ನೋಡಿ ಆಚೆಯಿಂದ ಈ ಥರ ಮನೆ ಕಾಣಿಸ್ತಾ ಇದೆ. ಆಮೇಲೆ ಅಡುಗೆಗಳು ಏನೇನು ಮಾಡಿಸಿದ್ರು ಅಂತ ಅದನ್ನು ತೋರಿಸ್ತೀನಿ. ತುಂಬಾ ಚೆನ್ನಾಗಿತ್ತು. ನಾನು ತುಂಬಾ ಫಂಕ್ಷನ್ ವ್ಲಾಗ್ ಮಾಡಿ ವಿಡಿಯೋ ಹಾಕಿದ್ದೀನಿ. ಅದರಲ್ಲಿ ತುಂಬ ಅಂದರೆ ಭಟ್ರುಗಳ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ, ಇವ್ರದ್ದು ಹಾಕಿದ್ದೀನಿ, ನವೀನ್ ಅಂತ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸೂಪರಾಗಿತ್ತು. ಬಂದವರೆಲ್ಲನೂ ಹೇಳ್ತಾಯಿದ್ರು ಊಟ ತುಂಬಾ ಚೆನ್ನಾಗಿತ್ತು ಅಂತ. ಏನೇನು ಮಾಡಿಸಿದ್ರು ಅಂದರೆ ಪಾಯಸ, ಉಪ್ಪಿನಕಾಯಿ, ಉಪ್ಪು, ಹೆಸ್ರು ಕಾಳು ಪಲ್ಯ, ಕೋಸಂಬರಿ, ಹುಳ್ಳಿಕಾಯಿ ಪಲ್ಯ, ಪುಳಿಯೋಗರೆ, ಆಮೇಲೆ ಬ್ರೆಡ್ ಹಾಕಿ ವೆಜ್ ಬಿರಿಯಾನಿ ಮಾಡಿದರು. ಅದಂತೂ ಸೂಪರಾಗಿತ್ತು. ಅದಕ್ಕೆ ಮೊಸರು ಬಜ್ಜಿ, ಪೂರಿ, ಸಾಗು, ಅನ್ನ, ಸಾಂಬಾರು, ರಸಮ್ಮು, ಸ್ವೀಟ್ ಬಂದು ಕಾಯಿ ಒಬ್ಬಟ್ಟು ಮಾಡಿದರು. ಕಾಯಿ ಒಬ್ಬಟ್ಟು ಅಷ್ಟೇ ಚೆನ್ನಾಗಿತ್ತು. ಆಲೂಗಡ್ಡೆ ಕಬಾಬ್ ಅಂತೂ ಸೂಪರ್ ಕಬಾಬ್ ಟೇಸ್ಟೇ ಇತ್ತು. ತುಂಬಾ ಚೆನ್ನಾಗಿ ಮಾಡಿದರು. ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಯಾರು ಬೇಕು ಅಂದರೆ ಎಂಕ್ವೈರಿ ಮಾಡ್ಕೊಳ್ಳಿ. 11:30 ಅಷ್ಟೊತ್ತಿಗೆಲ್ಲ ಪೂಜೆಗೆ ಅಡುಗೆಗಳು ಆಗಲೇ ಎಲ್ಲ ರೆಡಿಯಾಗೋಗಿತ್ತು. ಆಗಲೇ ನೋಡಿ ಊಟ ಬಡಿಸೋಕ್ಕೆ ಎಲ್ಲ ಆಗಲೇ ರೆಡಿ ಮಾಡ್ಕೊತಾ ಇದ್ದಾರೆ. ಆಗಲೇ ಫಸ್ಟ್ ಪಂಕ್ತಿಗೆ ಆಗಲೇ ಜನ ಎಲ್ಲ ಬಂದು ಕುತ್ಕೊತಾ ಇದ್ರು. ಯಾರ್ಯಾರು ಬಂದು ಇದ್ದಾರೆ ಅಂತ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಹೋಗೋಣ.
ಫಸ್ಟ್ ಪಂಕ್ತಿಗೆ ನನ್ನ ಅಣ್ಣ ತಮ್ಮಂದಿರ ಮಕ್ಕಳು, ಚಿಕ್ಕ ಮಕ್ಳುಗಳೆಲ್ಲ ಕುತ್ಕೊಂಡು, ನಮ್ಮಪ್ಪ, ನಮ್ಮ ಅಜ್ಜಿ, ನಮ್ಮ ಅತ್ತೆದಿರೆಲ್ಲ ಕುತ್ಕೊಂಡಿದ್ದಾರೆ. ತುಂಬ ಜನ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರ, ಎಲ್ಲರಿಗೂ ಧನ್ಯವಾದಗಳು. ಫಸ್ಟ್ ಮಂತಿಗೆ ಕೂತಿರೋರ್ನೆಲ್ಲ ಮಾತಾಡಿಸ್ತಾ ಇದ್ದೀನಿ. ನಮ್ಮ ಅಜ್ಜಿ, ನಮ್ಮ ಮಾವನ ಮಕ್ಕಳೆಲ್ಲ ಹಾಯ್ ಅಂತ ಇದ್ದಾರೆ. ಹಾಯ್ ಅಪ್ಪ ಅಂದ್ಬಿಟ್ಟು ಇವ್ರು ಮಾತಾಡ್ಸ್ಕೊಂಡು ಹೋಗೋಷ್ಟೊತ್ತಿಗೆ ನಮ್ಮ ಮಾವ ಬಂದರು, ಅಂದರೆ ಅಮ್ಮನ ತಮ್ಮ ಬಂದರು. ನೀವು ವಿಡಿಯೋ ನೋಡಿದ್ದೀರ ತುಂಬ ವಿಡಿಯೋದಲ್ಲಿ ನಮ್ಮ ಮಾವ ನಮ್ಮ ಅತ್ತೆನ. ಅವ್ರು ಬಂದು ಎಲ್ಲರನ್ನೂ ಮಾತಾಡಿಸ್ತಾ ಇದ್ರು. ಅತ್ತೆ ಚೆನ್ನಾಗಿದ್ಯಾ ಅಂತ ಎಲ್ಲರನ್ನೂ ಕೇಳಬಾರ್ದತ್ತೆ, ಸಖತ್ತಾಗಿದ್ದೀರಾ, ಸೂಪರಾಗಿ ಕಾಣಿಸ್ತಾ ಇದ್ದೀರಾ, ಆ ಥರ ಮಾತಾಡಿಸ್ಬೇಕು ಅಂತ ಅದಕ್ಕೆ ನಗ್ತಾ ಇದ್ದಾರೆ. ನಮ್ಮ ಆಂಟಿ ಯಾರಾದ್ರು ಸಿಕ್ಕರೆ ಚೆನ್ನಾಗಿದ್ದೀರಾ ಅಂತಲೇ ಅಲ್ವಾ ನಮ್ಮ ಕೇಳೋದು ಅಂತ ಇದ್ದಾರೆ. ಹೌದು ಹೌದು, ಅದೇ ಡಿಫ್ರೆಂಟಾಗಿ ಕೇಳಬೇಕು, ಸಖತ್ತಾಗಿ ಕಾಣಿಸ್ತಾ ಇದ್ದೀರಾ ಅನ್ಬೇಕು ಅಂತ ಅಂದೆ. ಅವ್ರನ್ನು ಮಾತಾಡ್ಸ್ಕೊಂಡು ಈಗ ನಾವು ಫ್ಯಾಮಿಲಿ ಫೋಟೋ ಇಡ್ಸ್ಕೊಬೇಕಲ್ಲ, ಮತ್ತೆ ಮೇಲಕ್ಕೆ ಬಂದೆ. ಇಲ್ಲಿ ನಾವು ಇಡ್ಸ್ಕೊತಾ ಇದೀವಿ, ಅಮ್ಮ ಅಪ್ಪ ನಾನು ನಿಂತ್ಕೊಂಡು ಇಡ್ಸ್ಕೊತಾ ಇದ್ದೀವಿ. ನನ್ನ ಮಗ ಬರಲಿಲ್ಲ, ನನ್ನ ತಮ್ಮಂಗೆ ಕೆಲಸ ಇತ್ತು, ಕೆಲ್ಸಕ್ಕೆ ಹೋಯ್ದ, ನಮ್ಮ ಕಾವ್ಯ ಬರಲಿಲ್ಲ, ನಮ್ಮ ಮನೆಯವ್ರು ಬರಲಿಲ್ಲ. ನಾವ್ಯಾರು ಬಂದಿರೋ ನಮ್ಮ ಫ್ಯಾಮಿಲಿ ಇಡ್ಸ್ಕೊಂಡು. ಈಗ ನಮ್ಮ ದೊಡ್ಡ ಮಾವವ್ರ ಫ್ಯಾಮಿಲಿ ಅವ್ರು ಬಂದಿದ್ದಾರೆ. ಅವ್ರು 3 ಜನ ಹೆಣ್ಮಕ್ಳು, ನಮ್ಮ ಅತ್ತೆ, ಅವ್ರ ಸೊಸೆ ಎಲ್ಲ ಇಡ್ಸ್ಕೊತಾ ಇದ್ದಾರೆ. ಅಂದರೆ ಯಾವ ಥರ ರಿಲೇಷನ್ ಆಗಬೇಕು ಅಂತ ಅಂದರೆ, ಅಮ್ಮ ಇದ್ದಾರಲ್ಲ, ಅಪ್ಪ ಅಂದರೆ ನಮ್ಮ ತಾತ ಇದ್ದಾರಲ್ಲ, ಅವ್ರು 5 ಜನ ಅಣ್ಣ ತಮ್ಮದಿರು, ಎಲ್ಲ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳೇ. ಅಮ್ಮಂಗೆಲ್ಲ ಅಣ್ಣದಿರಾಗ್ತಾರೆ, ನಮಗೆಲ್ಲ ಮಾವದಿರಾಗ್ತಾರೆ. ದೊಡ್ಡ ಕುಟುಂಬನೇ ಅನ್ಬೋದು. ಸ್ವಲ್ಪ ಜನ ಎಲ್ಲ ನಮ್ಮ ರಿಲೇಷನ್ ಜಾಸ್ತಿ, ನಾವು ನೆಲಮಂಗ್ಲದಲ್ಲಿರೋದು. ಆಮೇಲೆ ಇಲ್ಲಿ ಹುಸ್ಕೂರು ಅಂತ ಬರುತ್ತೆ, ನೆಲಮಂಗ್ಲದಿಂದ 2-3 ಕಿಲೋಮೀಟ್ರು ಅಲ್ಲಿದ್ದಾರೆ. ಆದ್ದರಿಂದ ಸ್ವಲ್ಪ ಜನ ರಿಲೇಷನ್ ಹತ್ರದಲ್ಲೇ ಇದ್ದಾರೆ. ಇದು ಅಣ್ಣನ ಫ್ಯಾಮಿಲಿ ಕಡೆ, ಅಂದರೆ ಅವ್ರು ಬೆಂಗಳೂರಲ್ಲಿರೋದು. ಅಂದರೆ ಅವ್ರ ದೊಡ್ಡಣ್ಣ, ಅವ್ರ ತಮ್ಮ, ತಮ್ಮನ ಮಿಸ್ಸಸ್ಸು, ಅವ್ರ ಫ್ಯಾಮಿಲಿ ಫೋಟೋ ಇಡ್ಸ್ಕೊತಾ ಇದ್ದಾರೆ. ಅವ್ರ ಗ್ರೂಪ್ ಇದು. ಅವ್ರ ದೊಡ್ಡಣ್ಣನ ಜೊತೆನೇ ಎಲ್ಲ ಇಡ್ಸ್ಕೊಂಡ್ರು. ಅವರಾದ್ಮೇಲೆ ನಮ್ಮ ಅತ್ತೆ, ನಮ್ಮ ಅಜ್ಜಿ, ನಮ್ಮ ಮಾವನ ಮಕ್ಕಳು ಅವರೆಲ್ಲ ಬಂದರು. ನಮ್ಮ ಸ್ವಾತಿದು ಮದುವೆ ವಿಡಿಯೋ ನೀವು ನೋಡಿದ್ದೀರಾ. ಸಿನ್ನೂರು ಅಂದರೆ ರಾಯಚೂರಲ್ಲಿ ಮದುವೆ ನಡೆದಿರೋದು. ಅವ್ರದ್ದು ಮದುವೆ ವಿಡಿಯೋ ಹಾಕಿದ್ದಾಗ ನಿಮ್ಮ ಸ್ವಾತಿ ನೋಡಿದ್ದೀರಾ. ಊರಿಂದ ನಮ್ಮ ಮಾವನ ಮಗಳು ಬಂದಿತ್ತು, ಅವರು ಗಿಫ್ಟ್ ಕೊಡ್ತಾ ಇದ್ದಾರೆ. ಇವರೆಲ್ಲ ಇಡ್ಸ್ಕೊಂಡ್ಮೇಲೆ ಅವರು ಅಮ್ಮ ಮಗ ಅವರು ನಿಂತ್ಕೊಂಡು ಅವರು ಒಂದು ಫ್ಯಾಮಿಲಿ ಫೋಟೋ ಅವ್ರು ಇಡ್ಸ್ಕೊತಾ ಇದ್ದಾರೆ. ಅವರಾದ್ಮೇಲೆ ನಮ್ಮ ಗೀತಮ್ಮವ್ರ ಫ್ಯಾಮಿಲಿಯವ್ರು ಬಂದರು. ಇಲ್ಲಿ ನಮ್ಮ ಅತ್ತೆನ ಮಿಸ್ ಮಾಡ್ಕೊತೀವಿ, ತುಂಬಾ ಮಿಸ್ ಮಾಡ್ಕೊತೀವಿ. ನಮ್ಮ ಗೀತಮ್ಮವ್ರ ಅಮ್ಮ ಇಲ್ಲ, ಅವ್ರು ಇದ್ದಿದ್ರೆ ನಿಜವಾಗ್ಲೂ ಇವತ್ತು ಖುಷಿ ಪಟ್ಟಿರೋರು, ಮಗಳು ಮನೆ ಕಟ್ಟಿರೋದು ನೋಡಿದ್ರೆ. ಅವರಪ್ಪ, ಅವ್ರ ತಮ್ಮ, ತಮ್ಮನ ಹೆಂಡತಿ, ಅವ್ರ ಮಕ್ಕಳು, ಇದು ಅವ್ರ ಫ್ಯಾಮಿಲಿ ಗ್ರೂಪ್ ಫೋಟೋ ಅವ್ರು ಇಡ್ಸ್ಕೊತಾ ಇದ್ದಾರೆ. ನಮ್ಮ ಅತ್ತೆ ಇದ್ದಿದ್ರೆ ತುಂಬಾ ಚೆನ್ನಾಗಿರೋದು ಈ ಟೈಮಲ್ಲಿ ಅನಿಸುತ್ತೆ. ಅವರಾದ್ಮೇಲೆ ನಮ್ಮ ಮಾವನ ಜೊತೆ ಅವ್ರ ಅಪ್ಪನ ಜೊತೆ ನನಗೆ ಒಂದು ಫೋಟೋ ಇಡ್ಸ್ಕೊಂಡ್ರು. ಬಂದಿರೋ ಫ್ರೆಂಡ್ಸ್ ಜೊತೆಲ್ಲ ಇಡ್ಸ್ಕೊಂಡ್ರು. ಇವ್ರು ಬಂದು ನಮ್ಮ ಗೀತಮ್ಮ ಇದ್ದಾರಲ್ಲ, ಅವ್ರ ಮಾವವ್ರ ಫ್ಯಾಮಿಲಿ, ಉಸ್ಕೂರಲ್ಲೇ ಇರೋದು ಇವ್ರ ಅಂಕಲ್, ಅವ್ರ ಜೊತೆ ಇಡ್ಸ್ಕೊಂಡ್ರು. ಎಲ್ಲರೂ ಬಂದಿರೋರೆಲ್ಲ ಫೋಟೋ ಇಡ್ಸ್ಕೊಂಡಿದ್ದಾಯಿತು. ಈಗ ಪೂಜೆ ಆಗಿತ್ತು. ನಾನು ಹೋಗೋಷ್ಟೊತ್ತಿಗೆಲ್ಲ ಪೂಜೆ ಮುಗ್ದೋಯಿತು. ಓಮ್ ಆಗಿರ್ಬೋದು, ಸತ್ಯನಾರಾಯಣ ಸ್ವಾಮಿ ಕತೆ ಆಗಿರ್ಬೋದು, ರಾತ್ರಿನೂ ಅಷ್ಟೇ ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದ್ದಾರೆ. ನಾನು ಮಿಸ್ ಮಾಡ್ಕೊಂಡಿದ್ದೀನಿ, ಸಾರಿ ಗೀತಮ್ಮ, ಬರೋಕ್ಕಾಗಲಿಲ್ಲ, ರಾತ್ರಿನೇ ಬಾ ರೆಡಿ ಮಾಡಬೇಕು ಅಂದಿದ್ದೆ, ಬರೋಕ್ಕಾಗಲಿಲ್ಲ, ಸಾರಿ ಕಣಮ್ಮ. ಅಷ್ಟೊತ್ತಿಗೆ ಎಲ್ಲರಿಗೂ ಮಂಗಳಾರತಿ ಕೊಟ್ಟಾಗಲೇ ತೀರ್ಥ ಪ್ರಸಾದ ಕೊಡ್ತಾಯಿದ್ರು. ನಾನು ತೀರ್ಥ ಪ್ರಸಾದ ತೊಗೊಂಡೆ. ಯಾರಾದ್ರು ನಿಮ್ಮನ್ನ ಸತ್ಯನಾರಾಯಣ ಸ್ವಾಮಿ ಪೂಜೆ ಕರೀತಾರೆ ಅಂದರೆ ಖಂಡಿತ ಹೋಗಿ, ಯಾರು ಪ್ರಸಾದನ ಮಾತ್ರ ಮಿಸ್ ಮಾಡ್ಕೊಬೇಡಿ, ಪ್ರಸಾದ ತೊಗೊಳ್ಳಿ ಅಂತ ಹೇಳ್ತೀನಿ. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ನಮಗೂ ದೇವ್ರು ಒಳ್ಳೇದು ಮಾಡಲಿ. ಈ ವರ್ಷ ನಾವು ಒಂದು ಸ್ವಂತ ಮನೆ ಕಟ್ಟೋ ಭಾಗ್ಯ ದೇವ್ರು ಕೊಡಲಿ ಅಪ್ಪ ಅಂತ ಕೇಳ್ಕೊತೀನಿ. ಎಲ್ಲ ನಿಮ್ಮ ಆಶೀರ್ವಾದ ಬೇಗ ನೆರವೇರಲಿ. ಆಮೇಲೆ ಈ ಮನೇನ ಕನ್ಸ್ಟ್ರಕ್ಷನ್ ಮಾಡಿಕೊಟ್ಟಿರೋರು GBN ಅವರು.
ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಕಮ್ಮಿ ಬಜೆಟಲ್ಲೇ, ಅಂದರೆ 40 ಲಕ್ಷದಲ್ಲೇ ಮನೇನ ಮಾಡಿಕೊಟ್ಟಿರೋದು. ಲೋನ್ ಮಾಡಿಸಿನೂ ಮನೆ ಕಟ್ಕೊಡ್ತಾರಂತೆ. ಯಾರು ಬೇಕಾದರೆ ಎಂಕ್ವೈರಿ ಮಾಡ್ಕೊಡಿ. ಅವ್ರ ನಂಬರು ಸ್ಕ್ರೀನ್ ಮೇಲೂ ಹಾಕಿರ್ತೀನಿ, 9902947607. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ನಮ್ಮ ಮಾವವ್ರು ಬಂದಿದ್ರಲ್ಲ, ಅಮ್ಮ ಬಾ ಹಂಗೆ ಒಂದು ಗ್ರೂಪ್ ಫೋಟೋ ನಾವು ಇಡ್ಸ್ಕೊಳ್ಳೋಣ ನಿಮ್ಮ ಮಾವವ್ರ ಜೊತೆ ಅಂದರು. ಆಲೂರಿಂದ ಅಂಕಲ್ ಅವರೆಲ್ಲ ಬಂದಿದ್ರಲ್ಲ, ಆ ಫೋಟೋ ಅವರು ನಿಂತ್ಕೊಂಡಿದ್ದಾರೆ, ಅವ್ರನ್ನೂ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಜನ ಆಮೇಲೆ ಬಂದಿದ್ದೀರಾ, ನೀವು ಬಂದಾಗೆಲ್ಲ ನಾನು ಇರಲಿಲ್ಲ. ಯಾರ್ಯಾರು ನಾನಿದ್ದಾಗ ಬಂದಿದ್ರೋ ಅವ್ರನ್ನೆಲ್ಲರನ್ನೂ ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಯಾರನ್ನಾರು ಮಿಸ್ ಮಾಡಿದರೆ ಕ್ಷಮೆ ಇರಲಿ ಅಂತಲೂ ಕೇಳ್ಕೊತೀನಿ. ಇವ್ರು ಬಂದು ನಮ್ಮ ಗೀತಮ್ಮ ಇದ್ದಾರಲ್ಲ, ಅವ್ರ ತಂಗಿ ರಮ್ಯಾ ಅಂತ, ಅವರು ಅವ್ರ ಮಕ್ಕಳೆಲ್ಲ ಅವರು ಗ್ರೂಪ್ ಫೋಟೋ ಇಡ್ಸ್ಕೊತಾ ಇದ್ದಾರೆ. ಆರಾದಮೇಲೆ ನಮ್ಮಮ್ಮ, ನಮ್ಮ ಮಾವ, ನಮ್ಮ ಅತ್ತೆಯವ್ರು ಇಟ್ಕೊಂಡು ನಮ್ಮಮ್ಮ ಅದೇ ಗ್ಯಾಪಲ್ಲೇ ಸೇರ್ಕೊಂಬಿಟ್ಟಿದ್ದಾರೆ. ನಮ್ಮಮ್ಮ, ಅಮ್ಮ ನೀನು ಹೋಗಿದ್ಯಲ್ಲಮ್ಮ ಅದೇ ಗ್ಯಾಪಲ್ಲೇ ಬಾರಮ್ಮ ಅಂದರೆ, ನಾನು ನನ್ನ ತಮ್ಮನ ಜೊತೆ ಇಡಿಸ್ಕೊಂಬಾರ್ದು ಅಂತ ಅವರು ಹೋದ್ರು. ನನ್ನ ಕರೆದು ನಾನು ವಿಡಿಯೋ ಮಾಡ್ಕೊಬೇಕು, ಹೋಗಮ್ಮ ಇಡ್ಸ್ಕೊ ನೀನು, ಸಾಕು ಇಡ್ಸ್ಕೊಂಡಿದ್ದೀನಲ್ಲ ಅಂತ ಅಂದೆ. ಅವರಾದ್ಮೇಲೆ ನಮ್ಮ ಗೀತಮ್ಮ ಅವ್ರ ಫ್ರೆಂಡು ಅವರು ಇದ್ರು, ಅಂದರೆ ಇವರು ಹಳೆ ಮನೆ ಹತ್ರ ಇದ್ದಾರಲ್ಲ ಅವ್ರ ಫ್ರೆಂಡ್ ಅಂತೆ, ಅವ್ರು ಬಂದಿದ್ರು, ಅವ್ರ ಜೊತೆ ಇಡ್ಸ್ಕೊಂಡ್ರು. ನಮ್ಮ ಸಹನವ್ರ ಅಪ್ಪ ಅಂಕಲ್ ಬಂದಿದ್ರು, ಅವರು ಅಂಕಲ್ ಇಟ್ಕೊಂಡ್ರು. ಅವರಾದ್ಮೇಲೆ ಅದೇ ಗ್ಯಾಪಲ್ಲೇ ನಾನು ಹೋಗಿ ಹಂಗೆ ಒಂದು ಫೋಟೋ ಅವ್ರ ಜೊತೆ ಕ್ಲಿಕ್ ಮಾಡಿಕೊಂಡೆ. ವಿಡಿಯೋಗ್ರಾಫರು ಫೋಟೋಗ್ರಾಫರ್ಗೆ ಧನ್ಯವಾದಗಳು ಹೇಳ್ತೀನಿ ಬ್ರದರ್, ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ರೆ ವಿಡಿಯೋ ಮಾಡೋದಕ್ಕೆ, ವಿಡಿಯೋನೂ ಮಾಡಿಕೊಟ್ಟಿದ್ದೀರಾ ಅದಕ್ಕೇ. ಆಮೇಲೆ ಊಟಕ್ಕೆಲ್ಲ ಕುತ್ಕೊಂಡಿದ್ದಲ್ಲ, ನೆಕ್ಸ್ಟು ಅವ್ರನ್ನೂ ಮಾತಾಡಿಸ್ಕೊಂಡು ಅವ್ರನ್ನೂ ತೋರಿಸ್ತಾ ಇದ್ದೀನಿ. ತುಂಬ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಧನ್ಯವಾದಗಳು ಎಲ್ಲರಿಗೂ. ಖಾಲಿ ಎಲೆ ಕಣಮ್ಮ, ಊಟ ಬಡಿಸಿದ್ಮೇಲೆ ವಿಡಿಯೋ ಮಾಡಮ್ಮ ಅಂತ ಇದ್ರು. ಯಾಕಂದರೆ ನಾನು ಊಟಕ್ಕೆ ಕುತ್ಕೊಬೇಕಾಯ್ತು, ಯಾರೂ ಇರಲಿಲ್ಲ ವಿಡಿಯೋ ಮಾಡಿಕೊಡಿ ಅಂತ ಕೇಳೋದಕ್ಕೆ. ಅದಕ್ಕೆ ಸುಮ್ಮನೆ ಎಲ್ಲ ಅವ್ರವ್ರ ಪಾಡಿಗೆ ಅವ್ರವ್ರು ಬ್ಯುಸಿ ಇದ್ರು, ಯಾರನ್ನೂ ಕೇಳೋಕ್ಕಾಗ್ತಾ ಇರಲಿಲ್ಲಲ್ಲ, ನಮ್ಮ ಕೆಲಸ ನಾವೇ ಮಾಡ್ಕೊಬೇಕು. ಪರವಾಗಿಲ್ಲ, ಊಟ ಖಾಲಿ ಇದ್ರೇನು ಎಲೆ ಅಡುಗೆ ಏನೇನು ಮಾಡಿದ್ದಾರೆ ಅಂತ ವಿಡಿಯೋ ಮಾಡ್ಕೊಂಡಿದ್ದೀನಿ ಬಿಡಿ ಅಂತ ಅಂದು ಊಟಕ್ಕೆ ಯಾರ್ಯಾರು ಕುತ್ಕೊಂಡಿದ್ರು ಅವ್ರನ್ನೂ ಎಲ್ಲರನ್ನೂ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಯಿತು ಫಂಕ್ಷನು, ಮನೇನೂ ಚೆನ್ನಾಗಿ ಕಟ್ಟಿದ್ದೀರಾ, ಊಟನೂ ಚೆನ್ನಾಗಿತ್ತು, ಎಲ್ಲರೂ ಬಂದಿರೋರು ಚೆನ್ನಾಗಿ ಅಂತಾರೆ. ಇದನ್ನೇ ಅಲ್ವಾ ಎಲ್ಲರೂ ಆಸೆ ಪಡೋದು. ಎಲ್ಲರನ್ನೂ ತೋರಿಸ್ಕೊಂಬಂದೆ. ಫೋಟೋಗ್ರಾಫರ್ನ ಹುಡುಕ್ತಾಯಿದ್ರು, ಯಾಕಂದರೆ ಅವ್ರು ಫೋಟೋಗ್ರಾಫರ್ ಇರಲಿಲ್ಲ ಬಂದವ್ರನ್ನೆಲ್ಲ ಫೋಟೋ ಹಿಡಿಯೋದಕ್ಕೆ. ಫೋಟೋಗ್ರಾಫರ್ ಎಲ್ಲಿ ಅಂದರೆ ನೋಡಿ ಬ್ರದರ್ ಇಲ್ಲಿ ನೀರು ಕುಡ್ಕೊಂಡು ಕುತ್ಕೊಂಡಿದ್ದಾರೆ. ಓಕೆ, ಊಟ ಎಲ್ಲ ನಮ್ಮದು ಮುಗೀತು, ನಮ್ಮ ಗೀತಮ್ಮಂಗೆ ಹೋಗಿ ಬರ್ತೀವಿ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಏನು ಕಟ್ಟಿದ್ದಾರೆ ಅಂತ ನೋಡಿರಲಿಲ್ಲ. ಅಂದರೆ ಖಾಲಿನೇ ಬಿಟ್ಕೊಂಡಿದ್ರು. ಅಂದರೆ ವಾಷಿಂಗ್ ಮಿಷಿನ್ ಇಡೋಕ್ಕೆ ಒಂದು ಪಾಯಿಂಟ್ ಮಾಡಿಸಿದ್ದಾರೆ, ಆಮೇಲೆ ಸೋಲಾರ್ ಹಾಕ್ಸಿದ್ರು. ನೋಡಿದ್ರಲ್ಲ ಗೃಹ ಪ್ರವೇಶ ಯಾವ ಥರ ನಡೀತು, ಮನೆ ಯಾವ ಥರ ಕಟ್ಟಿದ್ದಾರೆ ಅಂತ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೊತೀನಿ. ನಾವು ಇವಾಗ ಇಲ್ಲಿಂದ ಹೊರಟಿದ್ದೀವಿ.
ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಹೋಗ್ತಾ ಇದೀವಿ ಸಿದ್ಧಗಂಗಾ ಜ್ಯುವೆಲರ್ಸ್ ಅಂತ. ಅಲ್ಲಿ ಇವಾಗ ಸಿಲ್ವರಲ್ಲಿ ಮೂಗ್ಬಟ್ಟು ಬಂದಿದೆಯಲ್ಲ, ಅದಕ್ಕೆ ನೋಡೋಣ ಅಂದ್ಬಿಟ್ಟು ನಾನು, ಅಮ್ಮ, ಕಾವ್ಯ ಅಲ್ಲಿದ್ದಾಳೆ. ಸಿಕ್ಕಾಪಟ್ಟೆ ಜನ, 1 ಅವರ್ ಆಗೋಯ್ತು, ಬಸ್ಸೇ ಬರ್ಲಿಲ್ಲ, ಕಾಯ್ದು ಕಾಯ್ದು ಅಂತ ಟ್ರಾಫಿಕ್ ಸಿಕ್ಕಾಪಟ್ಟೆ ಇದೆ. ಇವಾಗ ಹೋಗ್ತಾ ಇದೀವಿ, ನೋಡೋಣ ಅಲ್ಲಿ ಯಾವ ಥರ ಕಲೆಕ್ಷನ್ ಇದೆ ಅಂತ ತೋರಿಸ್ತೀನಿ ನಿಮಗೆ.
ನಾವು ಬಂದಿದ್ದೆ ಸಿದ್ಧಗಂಗಾ ಜ್ಯುವೆಲರ್ಸ್ಗೆ. ಇದು ದಾಬಸ್ಪೇಟೆ ತುಮಕೂರು ರೋಡಲ್ಲಿ ಬರುತ್ತೆ. ಇಲ್ಲಿ ಐಟಮ್ ಚೆನ್ನಾಗಿದೆ, ಅಂದರೆ ಬೆಳ್ಳಿ ಇದರಲ್ಲೇ ಬರ್ತಾ ಇದೆಯಲ್ಲ ಈಗ ಗೋಲ್ಡ್ ಪಾಲಿಶು, ಅದು ತುಂಬಾ ಕಲೆಕ್ಷನ್ ಇದೆ ಅಂತ ನಾವು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿದ್ದು.
ಅಂದರೆ ಬೆಳ್ಳಿಲೇ ಮೂಗ್ಬಟ್ಟು ಹಾಕಿದ್ರು, ಅದು ನೋಡೋಕ್ಕೆ ಅಂತ ನಾವು ಬಂದಿದ್ದು. ನಾವು ಬಂದಾಗ ಅದೆಲ್ಲ ಖಾಲಿಯಾಗೋಯಿತು. ಒಂದು 3 ಡಿಸೈನ್ ಏನೋ ಇತ್ತು, ಅದರಲ್ಲೇ ನಾವು ಒಂದೆರಡು ಮೂಗ್ಬಟ್ಟು ತೊಗೊಂಡು. ಅಂದರೆ 916 ಗೋಲ್ಡೂ ಸಿಗುತ್ತೆ, ಆಮೇಲೆ ಮಾಮೂಲಿ ಬೆಳ್ಳಿ ಐಟಮು ಸಿಗುತ್ತೆ. ಬೆಳ್ಳಿಲಿ ಅಂದರೆ ಚಿನ್ನದ್ದು ಪಾಲಿಶ್ ಹಾಕಿರ್ತಾರಲ್ಲ, ಗೋಲ್ಡ್ ಪಾಲಿಶ್ ಹಾಕಿರೋ ಒಡವೆಗಳು ಸಿಗುತ್ತೆ. ಡಿಸೈನ್ಗಳು ಆಗಿರ್ಬೋದು, ಒಂದಕ್ಕಿಂತ ಒಂದು ಐಟಮು ಅಷ್ಟೇ ತುಂಬಾ ಚೆನ್ನಾಗಿದೆ. ಆಮೇಲೆ ರೆಸ್ಪಾನ್ಸು ಅಷ್ಟೇ, ಕಸ್ಟಮರ್ ಅವ್ರನ್ನ ನಾವು ಏನೇ ಕೇಳಿದ್ರು ತಾಳ್ಮೆಯಿಂದ ತೋರಿಸಿ ಎಲ್ಲನೂ ಇದಕ್ಕೆ ಎಷ್ಟಾಗುತ್ತೆ ಅಂತ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾರೆ. ನೋಡಿ, ಈ ಥರ ಬೆಳ್ಳಿದು ಮೂಗ್ಬಟ್ಟಿದ್ದು ನಾವು ಇದರಲ್ಲಿ 2 ತೊಗೊಂಡು, ಅಮ್ಮಂಗೊಂದು ನಮ್ಮ ಅತ್ತೆಗೊಂದು ಅಂತ 2 ತೊಗೊಂಡು. ನಾವು ಹೋದ ಕಲೆಕ್ಷನ್ ಎಲ್ಲ ಖಾಲಿಯಾಗೋಯ್ತು. ನೋಡಿ, ಇದು 3 ಡಿಸೈನಲ್ಲಿ ಇತ್ತು. ನಮಗೆ ಇದು ಅಂದರೆ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಬೇಕಲ್ಲ, ಅದಕ್ಕೆ ನಾವು ವೈಟ್ ಸ್ಟೋನಲ್ಲೇ ತೊಗೊಂಡು. 400 ರೂಪಾಯಿ ಒಂದು ಮೂಗ್ಬಟ್ಟು, ಅಂದರೆ ಗ್ರಾಮು ಬೆಳ್ಳಿ 300 ರೂಪಾಯಿ ಇದೆ ಅಂದರೆ ಇದು ಡಬಲ್ ಆಗುತ್ತೆ, 600 ರೂಪಾಯಿ ಆಗುತ್ತೆ ಗ್ರಾಮು. ಯಾಕಂದರೆ ಅವರು ಗೋಲ್ಡ್ ಪಾಲಿಶ್ ಮಾಡಿಸಿರ್ತಾರಲ್ಲ, ಅದಕ್ಕೇ ಈ 3 ಕಲೆಕ್ಷನ್ ಇದ್ದಿದ್ದು. ಆಮೇಲೆ ಈ ಥರ ನಮ್ಮ ಮನೇಲಿ ಪ್ಯೂರ್ ಮುತ್ತುಗಳಿತ್ತು. ಆ ಮುತ್ತಿನ ಸರಕ್ಕೆ ಈ ಥರ ಲಕ್ಷ್ಮಿ ಕಾಸುಗಳು ಸಿಕ್ತು, ಆ ಥರ ಡಾಲರ್ಗಳಿತ್ತು, ಅದನ್ನು ತೊಗೊಂಡು. ಟೋಟಲ್ ನಮ್ಮದೆಲ್ಲ 4000 ರೂಪಾಯಿ ಆಯಿತು. ತುಂಬಾ ಕಲೆಕ್ಷನ್ಗಳಿದ್ದಾವೆ, ಯಾರು ತೊಗೊಬೇಕು ಅಂದರೆ ಹೋಗಿ ಒಂದ್ಸಲ ವಿಸಿಟ್ ಮಾಡಿ. ಚಿನ್ನದ ಒಡವೆನೂ ಸಿಗುತ್ತೆ, ಬೆಳ್ಳಿ ಒಡವೆನೂ ಸಿಗುತ್ತೆ. ಇನ್ನು ಮುಂದಿನಗೆ ರೇಟ್ಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತಂತೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈಗಿನ ಕಾಲದಲ್ಲಿ ಬಡವರು ಏನು ತೊಗೊಳಕ್ಕಾಗಲ್ಲ ಬಿಡಿ. ನಾವೇನೇನು ಬೇಕೋ ಪರ್ಚೇಸ್ ಮಾಡಿಕೊಂಡು ನಾವು ಇವಾಗ ಇಲ್ಲಿಂದ ಹೊರಟಿದ್ದೀವಿ.
ಜಾಸ್ತಿ ಬರ್ತಾ ಇದ್ದಾರೆ. ಊಟ ಎಲ್ಲ ನಮ್ದು ಆಯಿತು, ಈಗ ಹೊರಡ್ತಾ ಇದ್ದೀವಿ ಮನೆಗೆ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸಿ you, ಬಾಯ್. ಎಲ್ಲರಿಗೂ ನಮಸ್ಕಾರ. ಅಣೆಯ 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 ಬಾಯ್ ಅಣೆಯ ಅಂತೆ. ಹಾಂ, ಓಕೆ, ಬಾಯ್ ಎಲ್ಲರಿಗೂ.
ಸರಿ, ಬರ್ತೀನಿ.